ರಾಜ್ಯದಲ್ಲಿ ಮಾದಕ ವಸ್ತುಗಳನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಭುವನೇಶ್ವರಿ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಕೆಲಕಾಲ ವಾಹನ ಸಂಚಾರ ತಡೆದು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯನ್ನುದ್ದೇಶಿಸಿ ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷ ಚಾರಂ ಶ್ರೀನಿವಾಸ್ ಗೌಡ ಮಾತನಾಡಿದರು. ಪ್ರತಿಭಟನೆಯಲ್ಲಿ ನಿಜಧ್ವನಿ ಗೋವಿಂದರಾಜು, ಪುಣ್ಯದೊಂಡಿರಾಜು, ಮುತ್ತುರಾಜು, ಸುರೇಶ್ ಗೌಡ, ಲಿಂಗರಾಜು, ಶಿವಣ್ಣ, ತಾಂಡವಮೂರ್ತಿ, ನಾಗರಾಜು ಹಾಗೂ ಇತರರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯದಲ್ಲಿ ಡ್ರಗ್ಸ್ ಅನ್ನು, ವಿದ್ಯಾರ್ಥಿಗಳಿಗೆ ಮಾರಣಾಂತಿಕವಾಗಿರುವ ಡ್ರಗ್ಸ್ ಅನ್ನು, ವಿದ್ಯಾರ್ಥಿಗಳಿಗೆ ಮಾರಣಾಂತಿಕವಾಗಿರುವ ಡ್ರಗ್ಸ್ ಅನ್ನು, ವಿದ್ಯಾರ್ಥಿಗಳಿಗೆ ಮಾರಕವಾಗಿರುವ ಡ್ರಗ್ಸ್ ಅನ್ನು, ಡ್ರಗ್ಸ್ ಅನ್ನು, ಕರ್ನಾಟಕ ರಾಜ್ಯದಲ್ಲಿ ಡ್ರಗ್ಸ್ ಅನ್ನು, ಕರ್ನಾಟಕ ರಾಜ್ಯದಲ್ಲಿ ಡ್ರಗ್ಸ್ ಅನ್ನು, ಕರ್ನಾಟಕ ರಾಜ್ಯದಲ್ಲಿ ಡ್ರಗ್ಸ್ ಅನ್ನು, ಕರ್ನಾಟಕ ರಾಜ್ಯದಲ್ಲಿ ಡ್ರಗ್ಸ್ ಅನ್ನು ರಾಜ್ಯ ಸರ್ಕಾರಕ್ಕೆ ಬಹಳ ವಿಪರೀತವಾಗಿ ಓಡಾಡ್ತಾ ಇದೆ. ನಿನ್ನೆ ಹೊಸ ವರ್ಷ ಆಚರಣೆ ಆಯ್ತು. ಬಹುಶಃ ನನಗನ್ಸುತ್ತೆ, ಇಡೀ ರಾಜ್ಯದ ಯುವ ಜನತೆ ಬಹುತೇಕರು ಡ್ರಗ್ಸ್ ನಲ್ಲಿ ತೊಡಗಿದ್ರು. ಇದನ್ನ ತೊಡಕು ಹಾಕೋದ್ರಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತೇಳಿ ನಾವು ಕರ್ನಾಟಕ ರಾಜ್ಯದಲ್ಲಿ ಡ್ರಗ್ಸ್ ಅನ್ನ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅಂತ ಒತ್ತಾಯಿಸಿ ಚಾಮರಾಜನಗರದಲ್ಲಿ ಕನ್ನಡಪರ ಸಂಘಟನೆಗಳು ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಡ್ರಗ್ಸ್ ಅನ್ನ ರಾಜ್ಯದಿಂದ ಸಂಪೂರ್ಣ ತೊಲಗಿಸಬೇಕು ಅಂತೇಳಿ ನಾವು ಹೋರಾಟವನ್ನ ಮಾಡ್ತಾ ಇದೀವಿ. ಇವತ್ತು ನಿಜವಾಗ್ಲೂ ವಿದ್ಯಾರ್ಥಿಗಳಿಗೆ ಮರಣ ಶಾಸನವಾಗಿರ್ತಕ್ಕಂಥ ಈ ಡ್ರಗ್ಸ್ ಪಿಡುಗು ತೊಡಗಲೇಬೇಕು ರಾಜ್ಯದಿಂದ. ಇಲ್ಲದೆ ಹೋದ್ರೆ ಮುಂದೆ ವಿದ್ಯಾರ್ಥಿಗಳು ದಾರಿ ತಪ್ಪಿ ಅವರು ಯಾವ ಅನಾಹುತ ಮಾಡ್ಕೋತಾರೆ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಇಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ರಾಜ್ಯ ಸರ್ಕಾರ ಇದನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಈಗಾಗಲೇ ಬೆಂಗಳೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿಗಳು ಪತ್ತೆ ಆಗಿದೆ. ಇದು ಇಷ್ಟಾಗಿದ್ರು ಸಹ ಸರ್ಕಾರ ಇದ್ರ ಬಗ್ಗೆ ಸೂಕ್ತವಾದಂತ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ. ಡ್ರಗ್ಸ್ ಮಾಫಿಯಾ ಸಂಪೂರ್ಣ ನಿರ್ನಾಮ ಆಗಲೇಬೇಕು. ಜೊತೆಗೆ ಇವತ್ತು ಬೆಂಗಳೂರಿನ ಯಲಹಂಕ ಕೋಗಿಲು ಬಡಾವಣೆಯಲ್ಲಿ ಇವತ್ತು ಬರೀ ನಿನ್ನೆ ಮೊನ್ನೆ ಈಗ ಒಂದು ಕಳೆದ ವಾರದಲ್ಲಿ ನೀವು ರಾಜ್ಯ ಸರ್ಕಾರ ಏನು ಅದನ್ನು ತೆರವು ಮಾಡಿಸಿದ ತಕ್ಷಣ ಪಕ್ಕದ ರಾಜ್ಯ ಕೇರಳದವ್ರು ಬಂದು ಒಂದು ಕರೆಯನ್ನು ಕೊಟ್ಟ ತಕ್ಷಣ ನೀವು ಏನು ಅವ್ರುಗಳಿಗೆ ಪುನರ್ವಸತಿಯನ್ನು ನಿರ್ಮಾಣ ಮಾಡಕ್ಕೆ ಹೊರಟಿದಿರಿ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕಡೆ ಪ್ರವಾಹ ಬಂದು, ಭೀಕರ ಪ್ರವಾಹ ಬಂದು ಮನೆಗಳು ಕೊಚ್ಕೊಂಡು ಹೋಗಿದೆ. ನೀವು ರಸ್ತೆಗಳನ್ನ ತೆರವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಟ್ಟಡಗಳನ್ನ ಒಡೆದಾಕಿದ್ರಿ. ಇದ್ರ ಬಗ್ಗೆ ವರ್ಷ 2 ವರ್ಷ, 5 ವರ್ಷವಾದ್ರೂ ಅವ್ರಿಗಿನ್ನೂ ಸೂರುಗಳನ್ನ ಕೊಟ್ಟಿಲ್ಲ. ಆದ್ರೆ ಪಕ್ಕದ ಕೇರಳದವರು, ಕೇರಳ ಸರ್ಕಾರ ಒಂದು ಮಾತು ಹೇಳ್ತು ಅಂದ ತಕ್ಷಣ ನೀವು ಅವ್ರನ್ನ ತಕ್ಷಣ ಮಾಡೋದಕ್ಕೆ ಹೊರಟಿದ್ದೀರಲ್ಲ, ಇದು ರಾಜ್ಯ ಸರ್ಕಾರ ಅತ್ಯಂತ ಖಂಡನೀಯವಾದದ್ದು. ರಾಜ್ಯ ಜನ ನಿಮ್ಗೆ ಓಟ್ ಹಾಕಿರೋದು. ಇವತ್ತೇನು ನಮ್ಮ ರಾಜ್ಯದ ನಿರ್ಗತಿಕರು, ಇವತ್ತು ಮನೆ ಕಳ್ಕೊಂಡವರು, ಸೂರ್ ಕಳ್ಕೊಂಡವರು, ಪ್ರವಾಹದಿಂದ ವಂಚಿತರಾದವರು ನಿಮ್ನ ಓಟ್ ಕೊಟ್ಟು ನಿಮ್ನ ಅಧಿಕಾರಕ್ಕೆ ತಗೊಂಬಂದಿರೋದು. ನೀವು ಅವ್ರನ್ನ ರಕ್ಷಣೆ ಮಾಡಬೇಕಾಗಿತ್ತು, ಅವ್ರುಗಳಿಗೆ ಪುನರ್ವಸತಿ ಕೊಡಬೇಕಾಗಿತ್ತು. ಅದನ್ನ ಬಿಟ್ಬಿಟ್ಟು ನಿಮ್ ರಾಜಕೀಯಕ್ಕೋಸ್ಕರ ಕೇರಳದಲ್ಲಿ ಚುನಾವಣೆ ಬರ್ತಾ ಇದೆ, ಕೇರಳದವರು ಹೇಳಿದ್ರು ಅಂದ ತಕ್ಷಣ ನೀವು ಈ ರೀತಿ ಮಾಡಿಕೊಟ್ಟಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾದದ್ದು. ನಾನು ರಾಜ್ಯ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀನಿ, ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರ್ಯಾರು ವಸತಿಹೀನರಾಗಿದ್ದಾರೆ, ಪ್ರವಾಹದಿಂದ ಮತ್ತು ಕಟ್ಟಡ ತೆರವಿನಿಂದ ಅವರೆಲ್ಲ ಭೂಮಿಯನ್ನ ಕಳ್ಕೊಂಡು ಮನೆ ಕಳ್ಕೊಂಡಿದ್ದಾರೆ, ತಕ್ಷಣ ಅವ್ರಿಗೆ ನೀವು ಪುನರ್ವಸತಿಯನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.